ದೊಡ್ಮನೆ ಅಭಿಮಾನಿಗಳಿಗೆ yuva ಹಬ್ಬದ ಸಂಭ್ರಮ ತಂದ. ಚೊಚ್ಚಲ ಸಿನಿಮಾದಲ್ಲೇ ಯುವರಾಜ್ ಪ್ರೇಕ್ಷಕರ ಮನ ಗೆದ್ದ. ಆಂಗ್ರಿ ಪವರ್ ಸ್ಟಾರ್ನ ಪಂಚ್ಗೆ ಶೇಕ್ ಆಗ್ತಿರೋದು ಹೇಗೆ ಚಂದನವನ. ಹೊಸ ಅಧ್ಯಾಯಕ್ಕೆ ಶ್ರೀಕಾರ ಬರೆದು ಸೃಷ್ಟಿಸಿದ್ ಹೇಗೆ ಸಂಚಲನ. ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ನ ಬಹುನಿರೀಕ್ಷಿತ ಸಿನಿಮಾ yuva ರಿಲೀಸ್ ಆಗಿದೆ. ಸಿಲ್ವರ್ ಸ್ಕ್ರೀನ್ಗೆ ಚೊಚ್ಚಲ ಬಾರಿಗೆ ಎಂಟ್ರಿ ಕೊಟ್ಟಿರುವ ಯುವರಾಜ್ ಕುಮಾರ್ ದೊಡ್ಮನೆ ಅಭಿಮಾನಿಗಳಿಗೆ ಮಾತ್ರವಲ್ಲ, ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಹೊಸದೊಂದು ಅಧ್ಯಾಯಕ್ಕೆ ಈ ಸಿನಿಮಾ ಮೂಲಕ ಶ್ರೀಕಾರ ಬರೆದಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಷ್ಟಕ್ಕೂ yuva ಸಿನಿಮಾ ಹೇಗಿದೆ? ಈ ಸಿನಿಮಾದಿಂದ ದೊಡ್ಮನೆ ಅಭಿಮಾನಿಗಳಲ್ಲಿ, ಅದರಲ್ಲೂ ಅಪ್ಪು ಅಗಲಿಕೆಯಿಂದ ಬೇಸತ್ತು ಕಂಗಾಲಾಗಿದ್ದ ಅಭಿಮಾನಿಗಳಿಗೆ ಹೊಸ ಭರವಸೆ ಯುವರಾಜ್ ನೀಡಿದ್ದಾರಾ ಅನ್ನೋ ಬಗ್ಗೆ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. yuva ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಅದರಲ್ಲೂ ಇವತ್ತಿನ ಯಂಗ್ಸ್ಟರ್ಸ್ಗೆ ಹೇಳಿ ಮಾಡಿಸಿರುವ ಸಿನಿಮಾ. ಅಪ್ಪನ ಭುಜದ ಎತ್ತರಕ್ಕೆ ಬೆಳೆದ ಮಗ ಕಾಲೇಜ್ ಡೇಸಲ್ಲಿ ಹೇಗಿರ್ತಾನೆ, ಕಾಲೇಜ್ ಮುಗಿದ ಮೇಲೆ ಮನೆ ಜವಾಬ್ದಾರಿ ಅಂತ ಬಂದ್ರೆ ಅವನು ಹೇಗೆ ಬದಲಾಗ್ತಾನೆ ಅನ್ನೋ ಕಥೆಯನ್ನ ಸಂತೋಷ್ ಆನಂದ್ ರಾಮ್ ತುಂಬಾ ಚೆನ್ನಾಗಿ ನಿರೂಪಿಸಿದ್ದಾರೆ. ಅಷ್ಟೇ ಅಲ್ಲ, ಪಾತ್ರಕ್ಕೆ ತಕ್ಕಂತೆ yuva ನಟನೆ ಮಾಡಿಲ್ಲ, ಆ ಪಾತ್ರದಲ್ಲಿ ಜೀವಿಸಿರೋದು ಸಿನಿಮಾ ನೋಡಿದ ಪ್ರತಿ ಪ್ರೇಕ್ಷಕನಿಗೂ ಅನುಭವವಾಗೋದು ವಾಸ್ತವ. ಇನ್ನು ಫಸ್ಟ್ ಹಾಫ್ನಲ್ಲಿ ಕಾಲೇಜ್ ಡೇಸ್ನಲ್ಲಿ ಹೊಡೆದಾಟ ಬಡ್ದಾಟದ ನಡುವೆ ಮನಸ್ಸಿಗೆ ಮುಟ್ಟೋ ನವಿರಾದ ಪ್ರೇಮಕತೆ ಇದ್ರೆ, ಸೆಕೆಂಡ್ ಹಾಫ್ನಲ್ಲಿ ಹೀರೋ ಹೆಗಲ ಮೇಲೆ ದಿಢೀರಂತ ಬೀಳೋ ಮನೆಯ ಜವಾಬ್ದಾರಿಗಳು, ಸಮಾಜದಲ್ಲಿ ಎದುರಿಸಬೇಕಾದ ಸಮಸ್ಯೆಗಳು, ಅದರಿಂದ ಆಗುವಂತ ಅವಮಾನ, ಇವುಗಳೆಲ್ಲನ್ನ ಹೀರೋ ಹೇಗೆ ನಿಭಾಯಿಸ್ತಾನೆ ಅನ್ನೋದು ತುಂಬಾನೇ ಸೊಗಸಾಗಿ ಚಿತ್ರಿಸಲಾಗಿದೆ. ಇನ್ನು ಆಕ್ಟಿಂಗ್ ವಿಚಾರಕ್ಕೆ ಬಂದ್ರೆ ಯುವರಾಜ್ ತಮ್ಮ ಪಾತ್ರದಲ್ಲಿ ತುಂಬಾನೇ ಸೆಟಲ್ಡ್ ಆಗಿ ನಟಿಸಿದ್ದಾರೆ. ಫೈಟ್ ಸೀನ್ಸ್ ಆಗಿರ್ಬೋದು, ಲವ್ ಸೀನ್ಸ್ ಆಗಿರ್ಬೋದು, ಅಪ್ಪ ಮಗನ ನಡುವಿನ ಸನ್ನಿವೇಶ ಆಗಿರ್ಬೋದು, ಎಲ್ಲೂ ಕೂಡ ಯುವನ ನಟನೆಯಲ್ಲಿ ಲ್ಯಾಗ್ ಆಗಿಲ್ಲ, ಬೋರ್ ಆಗಿ ಇರ್ಲೇ ಇಲ್ಲ. ಇನ್ನು ತಂದೆ ಪಾತ್ರದಲ್ಲಿ ನಟಿಸಿದ ಅಚ್ಯುತ್, ತಾಯಿ ಪಾತ್ರದಲ್ಲಿ ನಟಿಸಿರುವ sudharani ನಟನೆ ಬಗ್ಗೆ ದೂಸರಾ ಮಾತೇ ಇಲ್ಲ. ನಾಯಕಿ ಪಾತ್ರದಲ್ಲಿ ನಟಿಸಿರೋ sapthamigowda ಕೂಡ ನಟನೆಯಲ್ಲಿ ಚೆನ್ನಾಗಿ ಪಳಗಿದ್ದಾರೆ. Kishore ಕೂಡ ಒಂದೊಳ್ಳೆ ಪಾತ್ರವನ್ನ ತುಂಬಾನೇ ಅಚ್ಚುಕಟ್ಟಾಗಿ ನಿರ್ವಹಿಸೋ ಮೂಲಕ ಯುವನಿಗೆ ಶಕ್ತಿ ತುಂಬಿದ್ದಾರೆ. ಇನ್ನು hombale films ಈ ಸಿನಿಮಾದಿಂದ ಯುವರಾಜ್ ಕುಮಾರ್ಗೆ ಮಾತ್ರವಲ್ಲ, ಚಂದನವನದಲ್ಲೇ ಹೊಸ ಟ್ರೆಂಡ್ ಸೆಟ್ ಮಾಡಿದೆ ಅಂತಾನೆ ಹೇಳ್ಬೋದು.
ಸಿನಿಮಾ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ yuva ಕೇವಲ ಸಿನಿಮಾವಲ್ಲ, ಪ್ರತಿ ಮನೆಯಲ್ಲೂ ಇರುವ ಯುವನಂತಹ ಹುಡುಗರ ಲೈಫ್ ಸ್ಟೋರಿ. ಮಗ ನಯಾ ಪೈಸೆಗೆ ಕೆಲಸಕ್ಕೆ ಬರಲ್ಲ ಅಂತ ಭಾವಿಸಿರೋ ಅಪ್ಪಂದಿರು, ನಮ್ಮಪ್ಪ ನಮ್ಗೇನೂ ಮಾಡ್ಲಿಲ್ಲ ಅಂತ ಭಾವಿಸೋ ಮಕ್ಕಳು ಒಟ್ಟಿಗೆ ಫ್ಯಾಮಿಲಿ ಸಮೇತ ಈ yuva ಸಿನಿಮಾ ನೋಡ್ಲೇಬೇಕು. ಯಾಕಂದ್ರೆ ಅಪ್ಪ ದುಡಿಯೋದೇ ಮಕ್ಕಳ ಭವಿಷ್ಯಕ್ಕಾಗಿ ಎನ್ನುವ ಕಟು ವಾಸ್ತವ ಈ ಸಿನಿಮಾದಲ್ಲಿ ಕಣ್ಣಿಗೆ ಕಟ್ಟೋ ರೀತಿ ಅಲ್ಲ, ಮನಸ್ಸಿಗೆ ಮುಟ್ಟೋ ರೀತಿ ತೋರಿಸಲಾಗಿದೆ. ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಯುವರಾಜ್ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಸ್ಟಾರ್ ಆಗ್ಬೇಕು ಅಂತ ಬಂದಿಲ್ಲವಾದ್ರೂ ಯುವರಾಜ್ನಲ್ಲಿ Angery Power Star ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾನೆ. ಇನ್ನು ಈ yuva ಸಿನಿಮಾದಿಂದ ಯುವರಾಜ್ನ ದರ್ಬಾರು ಹೀಗೆ ಮುಂದುವರಿಲಿ. ಅವರ ಸಿನಿ ಜರ್ನಿಗೆ ಆಲ್ the best ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. yuva ಸಿನಿಮಾ ಮಿಸ್ ಮಾಡದೆ ನೋಡಿ.